ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ Hariram A ಹೈಕೋರ್ಟ್ ವಕೀಲರು ಇವರನ್ನು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ಕೋರಿಕೊಳ್ಳುತ್ತೇನೆ.
ಇವತ್ತಿನ ಜಲ ಸ್ವಾತಂತ್ರ್ಯ ಅನ್ನುವಂಥ ಕೃತಿಯ ಒಂದು ಸಮರ್ಪಣೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಎಲ್ಲ ವೇದಿಕೆ ಮೇಲೆ ಇರತಕ್ಕಂಥ ಗಣ್ಯರೇ, ಹಿರಿಯರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಏನು ಬುದ್ಧಪ್ರಿಯ ಗಂಗಾಧರ್ ಮಾವಳ್ಳಿಯವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತ ಕಾಲದಲ್ಲಿ ಬಹಳ ಪ್ರಮುಖವಾದಂಥ ಒಂದು ಹೋರಾಟ, ಮಹದ್ ಅಥವಾ ಚೌದರ್ಕೆರೆ ಚಳವಳಿ ಅಥವಾ ಹೋರಾಟದ ಕುರಿತಂತೆ ಒಂದು ಅದ್ಭುತವಾದ ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಏನು ಇಡೀ ಜಗತ್ತಿನಲ್ಲಿ ನಾವು ಹೇಗೆ ಮಾನವ ನಾಗರಿಕತೆಗಳು ಸೃಷ್ಟಿಯಾದವು, ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ವಿವಿಧ ನಾಗರಿಕತೆಗಳು ಹೇಗೆ ಬಂದವು ಅಂತ ನೋಡಿದಾಗ ಎಲ್ಲದಕ್ಕೂ ಮೂಲ ನೀರು. ಎಲ್ಲೆಲ್ಲಿ ನೀರಿನ ಯಥೇಚ್ಛವಾಗಿ ನೀರು ಲಭ್ಯ ಇತ್ತು ಅಥವಾ ನೀರಿನ ಮೂಲ ಇತ್ತು, ಅಲ್ಲೆಲ್ಲವೂ ಕೂಡ ಹೊಸ ಹೊಸ ನಾಗರಿಕರು ನಾಗರಿಕತೆ ಉದ್ಭವ ಆಗಿದ್ದನ್ನು ನೋಡಿದ್ದೇನೆ. ಆದರೆ ಇನ್ನೂ ಒಂದು ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಯಾವ ನಾಗರಿಕತೆಗಳು ಸೃಷ್ಟಿಯಾಗಲಿಕ್ಕೆ ಕಾರಣವಾದಂಥ ನೀರು ಮತ್ತು ಯಾವ ಮನುಷ್ಯ ಬದುಕಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ನೀರಿದೆ. ಈ ನೀರನ್ನೇ ನಿರಾಕರಿಸಿದಂಥ, ನೀರನ್ನು ಕೂಡ ಕುಡಿಯೋದ್ರಲ್ಲಿ ಒಂದು ಕಡೆ ಮುಟ್ಟಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಮೇಲೆ ಒಂದು ರೀತಿಯಾದಂಥ ಪ್ರಾಹಿಬಿಷನ್ ಅಂತ ಹೇಳ್ಬೋದು. ಈಗ ನಾವು ವಿಶೇಷವಾಗಿ ಸರ್ಕಾರಗಳು ಮದ್ಯಪಾನದ ನಿಷೇಧ, ಇನ್ನೊಂದು ನಿಷೇಧ ನೋಡ್ತೀವಿ. ಹಾಗೆ ನೀರಿನ ಮೇಲೇನೆ ನಿಷೇಧ ಏರಿದಂಥ ಒಂದು ಸಮಾಜ ಮತ್ತು ದೇಶ ನಮ್ಮದು. ಯಾಕಂತ ಹೇಳಿದ್ರೆ ಅಮೆರಿಕಾದಂತಹ ದೇಶದಲ್ಲೂ ಕೂಡ ನಮಗೆ ಗೊತ್ತಿದೆ, ಉದಾಹರಣೆಗೆ ರೋಸಾ ಪಾರ್ಕರ್ಸ್ ರವರ ಒಂದು ಚಳುವಳಿ, ಅಲ್ಲಿ ಒಂದು ರೋಸಾ ಪಾರ್ಕರ್ ಅಂತಕ್ಕಂಥ ಒಂದು ಮಹಿಳೆ ಬಸ್ನಲ್ಲಿ ಕೂತಾಗ ಆ ಕಾಲದಲ್ಲಿ ಬಿಳಿ ಮತ್ತು ಕರಿಯರ ನಡುವೆ ಒಂದು ರೀತಿ ಸೆಗ್ರಿಗೇಷನ್ ಇತ್ತು. ಅಂದ್ರೆ ಬಸ್ಸುಗಳಲ್ಲಿ ಬಿಳಿಯರಿಗೆ ಆದ್ಯತೆ ಕೊಡಬೇಕು, ಕರಿಯರ್ ಹಿಂದೆ ಕೂತ್ಕೋಬೇಕು, ಅಲ್ಲೂ ಕೂಡ ಬಿಳಿಯರು ಬಂದ್ರೆ ಜಾಗ ಬಿಟ್ಕೊಡ್ಬೇಕು. ಈ ರೋಸಾ ಪಾರ್ಕರ್ ಅನ್ನುವಂಥ ಒಂದು ಹೆಣ್ಣುಮಗಳು, ನಾನು ಯಾಕೆ ಬಿಟ್ಕೊಡ್ಬೇಕು, ಇದು ನನ್ನ ಸೀಟ್, ನಾನು ಕೂತಿದ್ದೀನಿ, this is my right ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಆಕೆಯನ್ನ ಬಸ್ಸಿಂದ ಆಚೆ ನೂಕ್ತಾರೆ.
ಕೇವಲ ಬಸ್ಸಿಂದ ಆಕೆ ಆಚೆ ನೂಕ್ ನೂಕಿದ್ದಕ್ಕೆ ಅಲ್ಲಿ ಎಂತಹ ದೊಡ್ಡ ಚಳುವಳಿ ಆಯ್ತು ಅಂದ್ರೆ, ಬಹುಶಃ ಇಡೀ ಜಗತ್ತಿನಲ್ಲಿ ಇತ್ತೀಚೆಗೆ ಭಾರತ ದೇಶದಲ್ಲಿ ಏನು ರೈತರು ಹೋರಾಟ ಮಾಡಿದ್ರಲ್ಲ, ಅದು ಬಿಟ್ರೆ ಬಹುಶಃ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ದಿನಗಳ ಕಾಲ, ಸುಮಾರು ಮುನ್ನೂರ ಎಂಬತ್ತು ಒಂದು ದಿನಗಳ ಕಾಲ ಆ ಇಡೀ ಏನು ಮಾಂಟೆಗೆಮರಿ ಅಂತಕ್ಕಂಥ ಒಂದು ನಗರ ಇದೆ, ಆ ನಗರದ ಬಸ್ ಸರ್ವಿಸ್ ಅನ್ನ ಇಡೀ ಕರಿ ಜನರು ಮತ್ತು ಸಿವಿಲ್ ರೈಟ್ ಆಕ್ಟಿವಿಸ್ಟ್ಗಳಿದ್ದಾರೆ ಎಲ್ಲ ಬಾಯ್ಕಾಟ್ ಮಾಡ್ತಾರೆ ಸುಮಾರು ಮುನ್ನೂರ ಎಂಬತ್ತೊಂದು ದಿನಗಳು. ಇದು ಇತಿಹಾಸದಲ್ಲಿ ದಾಖಲಾದಂಥ ಅತಿ ಹೆಚ್ಚು ದಿನಗಳು ನಡೆದಂತ ಒಂದು ಹೋರಾಟ. ಇದರ ಫಲವಾಗಿ ಅಮೆರಿಕದ ಸುಪ್ರೀಂ ಕೋರ್ಟ್ ಐವತ್ತಾರನೇ ಇಸ್ವಿಯಲ್ಲಿ ಈ ಸೆಗ್ರಿಗೇಷನ್ನ ಪದ್ಧತಿಯನ್ನು ರದ್ದು ಮಾಡ್ತದೆ. ಆದ್ರೆ ಭಾರತ ದೇಶದಲ್ಲಿ ಅಂದ್ರೆ ಇವತ್ತು ಕೂಡ, ಇವತ್ತು ನಮಗೆ ಜಲ ಸ್ವಾತಂತ್ರ್ಯ ಸಿಕ್ಕಿದೆಯಾ ಅಂತ ಹೇಳಿದ್ರೆ ಬಹುಶಃ ನಮಗೆ ಸಿಟಿಗಳಲ್ಲಿರ್ತಕ್ಕಂಥವ್ರಿಗೆ, ಪಟ್ಟಣಗಳಲ್ಲಿರ್ತಕ್ಕಂಥವ್ರಿಗೆ ಅದೇನು ದೊಡ್ಡದು ಅನ್ಸಲ್ಲ. ಬಟ್ ಅನೇಕ ಹಳ್ಳಿಗಳಲ್ಲಿ ಇವತ್ತು ಕೂಡ ಇವತ್ತು ಕೂಡ ಉದಾಹರಣೆಗೆ ಬಹುಶಃ ಚಾಮರಾಜನಗರದಲ್ಲಿ ಲಿಂಗಾಯತರಿಗೆ ನೀರನ್ನ ಕೊಡದೇ ಇದ್ದಂತ ಒಂದು ಘಟನೆಯನ್ನು ಕೂಡ ನಾವು ಕೇಳಿದ್ವಿ. ಲಿಂಗಾಯತರಿಗೆ, ಲಿಂಗಾಯತ ಸಮುದಾಯಕ್ಕೆ ನೀರನ್ನ ಕೊಡದೆ ಬಾವಿಯನ್ನ ಸೇರ್ಲಿಕ್ಕೆ ಬಿಡದೇ ಇದ್ದಂತ ಘಟನೆಯನ್ನು ಕೂಡ, ಇದು ಐವತ್ತು ನೂರು ವರ್ಷಗಳಿಂದ ನಡೆದಿದ್ದಲ್ಲ, ತೀರಾ ಇತ್ತೀಚೆಗೆ ಕಳೆದ ಒಂದು ಆರು ತಿಂಗಳಿಂದ ನಡೆದಂತ ಘಟನೆ. ಸೊ ಆ ತರದ ಮನಸ್ಸುಗಳು, ಮನಸ್ಥಿತಿಗಳು ಇನ್ನೂ ಈ ದೇಶದಲ್ಲಿ ಇರ್ತಕ್ಕಂಥದ್ದು ದುರಂತ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಚೌದರ್ಕೆರೆ ಹೋರಾಟವನ್ನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಆ ಚೌದರ್ಕೆರೆ ಹೋರಾಟವನ್ನ ಮಾಡುವ ಸಂದರ್ಭದಲ್ಲಿ ಹೇಳ್ತಾರೆ ಬಾಬಾ ಸಾಹೇಬರು, ನಾನು ಈ ನೀರನ್ನ ಮುಟ್ತಾ ಇರೋದು, ನಾವೇನೋ ಈ ನೀರು ಕುಡಿದು ಬಿಟ್ರೆ ನಾವು ಪವಿತ್ರರಾಗ್ಬಿಡ್ತೀವಿ, ಅಥವಾ ನಮ್ಗೇನೋ ಮೋಕ್ಷ ಸಿಕ್ಬಿಡ್ತದೆ, ದೊಡ್ಡ ಸಾಧನೆ ಮಾಡ್ಬಿಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಾವು ಈ ನೀರನ್ನ ಮುಟ್ತಾ ಇಲ್ಲ. ಆದ್ರೆ ಈ ನೀರನ್ನ ಮುಟ್ಟುವ ಮುಖಾಂತರ ನಾವು ಏನ ಪ್ರತಿಪಾದಿಸ್ಲಿಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ಏನನ್ನ ಜಗತ್ತಿಗೆ ತಿಳಿಸ್ಲಿಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ನೀರು ಅಂತಕ್ಕಂಥದ್ದು ಮತ್ತು ನೀರನ್ನ ಮುಟ್ಟುವಂಥದ್ದು ಅದು ನನ್ನ ಮೂಲಭೂತ ಮಾನವ ಹಕ್ಕು. ಹಾಗಾಗಿ ನನ್ನ ಮಾನವ ಹಕ್ಕನ್ನು ಸ್ಥಾಪಿಸ್ಲಿಕ್ಕೆ ನಾನು ಈ ಹೋರಾಟವನ್ನ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂತ ಆ ಹೋರಾಟ ಇದೆಯಲ್ಲ, ಇವತ್ತು ಭಾರತ ದೇಶದ ಅನೇಕ ಹೋರಾಟಗಳಿಗೆ ಸ್ಫೂರ್ತಿಯಾಗಿದ್ದಂಥದ್ದು. ಮತ್ತೆ ಆ ಹೋರಾಟ ಬಹುಶಃ ಭಾರತ ದೇಶದಲ್ಲಿ ಯಾರೋ ಈ ಈ ನೀರನ್ನು ಕೂಡ ಬೇರೆಯವ್ರಿಗೆ ಕೊಡಬಾರದು ಅಥವಾ ಮುಟ್ಲಿಕ್ಕೆ ಬಿಡಬಾರದು ಅನ್ನುವಂಥ ಮನಸ್ಥಿತಿಗಳಿದೆಯಲ್ಲ, ಅದಕ್ಕೆ ಒಂದು ದೊಡ್ಡ ಪೆಟ್ಟು ಕೊಟ್ಟಂತ ಒಂದು ಬಹಳ ಮಹತ್ತರವಾಗಿರ್ತಕ್ಕಂಥ ಹೋರಾಟ. ಮತ್ತೆ ಏನೋ ಈ ಹೋರಾಟ ಇದೆ, ಬಹುಶಃ ಇವತ್ತಿನ ಯುವ ಪೀಳಿಗೆಗೆ ಇದು ಎಷ್ಟು ಮಹತ್ತರವಾದ, ಯಾಕಂದ್ರೆ ಈಗ ನಮಗೆ ಎಲ್ಲವೂ ಬಹಳ ಸುಲಭವಾಗಿ ಲಭ್ಯವಾಗ್ತದೆ. ಆಗ್ಲೇ ನಾಗಸಿದ್ಧಾರ್ಥ ಅವ್ರು ಹೇಳ್ತಿದ್ರು, ಇವತ್ತು ನಾವು ಆರಾಮಾಗಿ ಬಿಸ್ಲರಿ ಬಾಟ್ಲಲ್ಲಿ ನೀರು ಕುಡಿತಿ ಕುಡಿಯುವಂತ ಸಂದರ್ಭ ಇದೆ. ಆದ್ರೆ ಇವತ್ತು ಅದೇ ನಿಷೇಧಗಳು, ಅದೇ ಅಸ್ಪೃಶ್ಯತೆ ಇವತ್ತು ಅದು ಭಿನ್ನವಾಗಿ ಬೇರೆ ರೂಪವನ್ನ ಪಡ್ಕೊಳ್ತಾ ಇದೆ. ಅದು ಬೇರೆ ರೂಪವಾಗಿ ಪರಿಣಮಿಸ್ತಾ ಇದೆ, ಬದಲಾಗ್ತಾ ಇದೆ, ಅದು ಬೇರೆ ಬೇರೆ ರೂಪಗಳಲ್ಲಿ ಪರಿವರ್ತನೆ ಆಗ್ತಾ ಹೋಗ್ತದೆ. ಉದಾಹರಣೆಗೆ ಮಹಾನಂದ ಅವರಿದ್ರು, ಇತ್ತೀಚೆಗೆ ನಾವು ಚರ್ಚೆ ಮಾಡ್ತಿದ್ವಿ, ನಮ್ಮ ದೇಶದ ಬಹಳ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಿದಾವೆ, ಶಿಕ್ಷಣ ಸಂಸ್ಥೆಗಳಂತ ಹೇಳ್ತೀವಿ ನಾವು, I I M, I I S C, I I T, A M S, ಈ ತರದ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥ ನಾವು ಎಸ್ಟೀಮ್ಡ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ, ನ್ಯಾಷನಲ್ ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ. ಅದು ಬ್ಯಾಂಗ್ಳೂರಿನಲ್ಲೂ ಕೂಡ ಒಂದು I I M I I M ಅಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಇದೆ. ಆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ಆ ಆ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಸ್ಥಾಪನೆಯಾಗಿ ಐವತ್ತು ವರ್ಷಗಳಾಗಿದೆ. ಕಳೆದ ಐವತ್ತು ವರ್ಷಗಳ ಇತಿಹಾಸದಲ್ಲಿ ಒಬ್ಬೇ ಒಬ್ಬ ದಲಿತನು ಕೂಡ ಅಲ್ಲಿ ಪ್ರೊಫೆಸರ್ ಬಿಟ್ಬಿಡ್ರಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ನೇಮಕ ಆಗಿರ್ಲಿಲ್ಲ. ಆದ್ರೆ ಕೆಲವು ವರ್ಷಗಳ ಹಿಂದೆ, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಬಂಗಾಳದ ಒಬ್ಬ ಗೋಪಾಲ್ ದಾಸ್ ಅನ್ನುವಂತ ಒಬ್ಬ ವ್ಯಕ್ತಿ ಅಲ್ಲಿ ಅಸಿಸ್ಟೆಂಟ್, ಅದು ಕೂಡ ಆತನಿಗೆ ಕೋಟಾದಲ್ಲಿ ಸಿಗೋದಿಲ್ಲ, ಆತ ಜನರಲ್ ಮೆರಿಟ್ ಅಲ್ಲಿ ಸಿಗ್ತಾನೆ. ಅಂದ್ರೆ ಆತನ ಜಾತಿ ಗೊತ್ತಾಗಲ್ಲ, ಜನರಲ್ ಮೆರಿಟ್ ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಆದ್ರೆ ದುರಂತ ಅಂದ್ರೆ ಆತನ ಜಾತಿ ಗೊತ್ತಾದ ತಕ್ಷಣ ಇಷ್ಟೊತ್ತಿಗೆ ಆತನ ಪ್ರೊಫೆಸರ್ ಆಗ್ಬೇಕಾಗಿತ್ತು. ಆದ್ರೆ ಆ ಇಡೀ ಪ್ರಮೋಷನ್ಸ್ ಅನ್ನ ತಡೆ ಹಾಕಿ ಆತನಿಗೆ ಕೊಡಬಾರದ ಕಿರುಕುಳಗಳನ್ನ ಕೊಟ್ಟು, ಆತನ ಮೇಲೆ ಫೇಕ್ ಕಂಪ್ಲೇಂಟ್ಸ್ ಅನ್ನ ಕೊಟ್ಟು ಆತನನ್ನ ಸಸ್ಪೆನ್ಷನ್ ಮಾಡುವಂತ ಮಟ್ಟದವರೆಗೂ ಕೂಡ ಅಲ್ಲಿರ್ತಕ್ಕಂಥ ಜಾತಿವಾದಿ ಮನಸ್ಥಿತಿ ಇರ್ತಕ್ಕಂಥ, ಈ ಅಗ್ರಹಾರದ ಸಂಸ್ಕೃತಿ ಇರ್ತಕ್ಕಂಥ ವ್ಯಕ್ತಿಗಳು ಮಾಡೋದನ್ನ ಇವತ್ತು ಕೂಡ ನೋಡ್ತಾ ಇದ್ದೀವಿ. ಅದರ ನಂತರ ಅವರ ಮೇಲೆ ಕರ್ನಾಟಕದ ಸಿ ಆರ್ ಇ ಸೆಲ್ ಅಲ್ಲಿ ಒಂದು ಕೇಸ್ ದಾಖಲಾಗುತ್ತೆ. ಗೋಪಾಲ್ ದಾಸ್ ದಾಖಲು ಮಾಡ್ತಾರೆ ಡೈರೆಕ್ಟರ್ ಮೇಲೆ. ಅದಾದ್ಮೇಲೆ ಆತನ ಮೇಲೆ ಎಂತಹ ಬೇರೆ ಇನ್ನೇನು ಕಾರಣಗಳಿನ್ನೋ ಕಾರಣಕ್ಕೆ ಎಂತ ಆಪಾದನೆ ಆತನ ಮೇಲೆ ಹಾಕ್ತಾರೆ ಅಂತ ಹೇಳಿದ್ರೆ, ಒಂದು ಅಲಿಗೇಷನ್ ಹಾಕ್ತಾರೆ ಗೋಪಾಲ್ ದಾಸ್ ಅನ್ನುವಂಥ ಒಬ್ಬ ದಲಿತನ ಮೇಲೆ, ಒಬ್ಬ ಒಬ್ಬ ಅಸೋಸಿಯೇಟ್ ಪ್ರೊಫೆಸರ್ ಮೇಲೆ. ಏನು ಆಪಾದನೆ ಅಂದ್ರೆ, ನಾಲ್ಕು ವರ್ಷಗಳ ಹಿಂದೆ ಇವರು ಒಂದು ಟ್ಯಾಕ್ಸಿ ತಗೊಂಡಿದ್ರಂತೆ, ಅದಕ್ಕೆ ಎರಡ್ ಸಾವಿರ ರೂಪಾಯಿ ಬಿಲ್ ಕೊಟ್ಟಿದ್ದಾರಂತೆ, ಅದು ಫೇಕ್ ಬಿಲ್ ಅಂತೆ. ಸೊ ಫಿನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸ್ ಮೇಲೆ ಅವ್ರನ್ನ ಕೆಲಸದಿಂದ ಕಿತ್ತಾಕ್ಬೇಕಂತೆ, not suspension, has to be removed ಅಂತ. ಇದು ಡೈರೆಕ್ಟರ್ ಹೇಳ್ತಾ ಇರ್ತಕ್ಕಂಥ ಮಾತು. ಎರಡು ಸಾವಿರ ರೂಪಾಯಿ ಫೇಕ್ ಬಿಲ್ ಕೊಟ್ಟಿದ್ದಾರೆ ಅಂತೇಳಿ ಟ್ಯಾಕ್ಸಿದು, ಇದು ಯಾವಾಗ ಕೊಟ್ಟಿರೋದು? ನಾಲ್ಕು ವರ್ಷಗಳ ಹಿಂದೆ ಅವ್ರು ಹೇಳೋದು. ಬಟ್ ಆದ್ರೆ ಅಲ್ಲಿರೋ ಪ್ರೊಸೀಜರ್ ಏನೋ, ಒಂದು ಬಿಲ್ ಕೊಟ್ಟಾಗ ಅದು ಫೇಕ್ ಅಂದಾಗ ದುಡ್ಡು ಕೊಡದೇ ಇದ್ರೆ ಹೋಯ್ತದು. ಕೊಟ್ಟಾಗ ತಗೊಂಡು ದುಡ್ಡು ಕೊಟ್ಟಿದ್ದಾರೆ, ಅದು ಫೇಕು ಅಲ್ಲ, ಬಟ್ ಫೇಕ್ ಅಂತ ಸೃಷ್ಟಿ ಮಾಡ್ತಾ ಇರ್ತಾರೆ. ಅಂದ್ರೆ ಯಾವ ತರದ ಅಸ್ಪೃಶ್ಯತೆ ಅನ್ನೋದು ಹೇಗೆ ಅದು ಬೇರೆ ಬೇರೆ ರೀತಿಗಳಲ್ಲಿ ಕಾಣ್ತಾ ಇದೆ. ಬೆಳಗ್ಗೆ ಈಗ ಕೂತಿರ್ಬೇಕಾದ್ರೆ ಒಂದು ಫೋನ್ ಬಂತು, ನಿಮಾನ್ಸಲ್ಲಿ ನಿಮಾನ್ಸಲ್ಲಿ ಪ್ರೊಫೆಸರ್ಗೆ ಒಂದು ಹುದ್ದೆಯನ್ನು ಕರೆದಿದ್ದಾರೆ, ಒಬ್ಬ ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದಾರೆ ಅಸಿಸ್ಟೆಂಟ್ ಪ್ರೊಫೆಸರ್ ಅಲ್ಲಿ. ಆದ್ರೆ ಆತನ ದಲಿತ ಅನ್ನೋ ಕಾರಣಕ್ಕೆ ಇಡೀ ಇಂಡಿಯಾದಲ್ಲಿ it is the only application, ಒಂದೇ ಅಪ್ಲಿಕೇಶನ್ ಹಾಕಿರೋದು ಅವ್ರು ಒಬ್ಬರೇ, ಅಂಡ್ is over qualified. ವಿದ್ಯೆಗೆ ಬೇಕಾಗಿರೋ ಅರ್ಹತೆಗಿಂತ ಹೆಚ್ಚು ಅರ್ಹತೆ ಇದೆ, but still is not been selected. ಆತನಿಗೆ ಇನ್ನೂ ಕೂಡ ಆತನ ಸೆಲೆಕ್ಟ್ ಮಾಡಿಲ್ಲ. ಕೇಳಿದ್ರೆ ಕಾರಣ ಇಲ್ಲ, ಯಾಕೆ ಮಾಡಿಲ್ಲ ಅಂದ್ರೆ ಕಾರಣ ಇಲ್ಲ. ಸೊ ಈಗ ಫೋನ್ ಮಾಡಿ ಹಿಂಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು, ಅದು ಡಿಸ್ಕಸ್ ಮಾಡಿ ಮುಂದೆ ಏನ್ ಮಾಡೋದು ಅಂದ್ರೆ ಹೇಗೆ ಜಾತೀಯತೆ ಅಸ್ಪೃಶ್ಯತೆ ಬೇರೆ ಬೇರೆ ರೂಪಾಂತರ ಪಡೀತಾ ಇದೆ ಅನ್ನುವಂಥದ್ದು ನಾವು ಇವತ್ತು ಕೂಡ ನೋಡ್ಬೋದು. ಅಂದ್ರೆ ಆ ಕಾಲಘಟ್ಟದಲ್ಲಿ ಯಾವುದೇ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ, ಯಾವುದೇ ಕಾನೂನುಗಳ ರಕ್ಷಣೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಬಾಬಾ ಸಾಹೇಬ್ ambedakar ಹೋರಾಟಕ್ಕೆ ಎತ್ಕೊಂಡಂತ ಸಂದರ್ಭದಲ್ಲಿ ಹೇಗಿರಬಹುದು ಪರಿಸ್ಥಿತಿ. ಯಾಕಂದ್ರೆ ಅವರು ನೀರಿನ ಹೋರಾಟ ಮಾಡೋ ಸಂದರ್ಭದಲ್ಲಿ ಇಡೀ ಸಮಾಜ ಇವತ್ತು ಹೇಗೆ ನಾವು ಒಬ್ಬ ಟೆರರಿಸ್ಟ್ ಅನ್ನು ನೋಡ್ತೀವಿ, ಆ ರೀತಿಯಲ್ಲಿ ಬಾಬಾ ಸಾಹೇಬ್ರನ್ನ ಮತ್ತು ಆ ಹೋರಾಟವನ್ನ ಪರಿಗಣಿಸಿದಂಥವ್ರು ಇಲ್ಲಿದ್ದಂಥ ಈ ಜಾತೀಯತೆ ಇದ್ದಂಥ ಮನಸ್ಥಿತಿ ಇದ್ದಂಥ ವ್ಯಕ್ತಿಗಳು.
ಆ ನೀರನ್ನು ಮುಟ್ಬಿಟ್ರೆ ಏನೋ ಆಗ್ಬಿಡ್ತದೆ ಅನ್ನುವಂಥ ರೀತಿಯಲ್ಲಿ ಈ ಅಲ್ಲಿದ್ದಂಥ ಜನರ ಮೇಲೆ ದಾಳಿ ಮಾಡುವಂಥ ಪರಿಸ್ಥಿತಿ ಕೂಡ ಈ ದೇಶದಲ್ಲಿ ಸೃಷ್ಟಿಯಾಗ್ತದೆ. ಮತ್ತೆ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಆ ಚೌಡರ್ಕೆರೆಯ ಹೋರಾಟ ಕೇವಲ ನೀರನ್ನ ಮುಟ್ಟಿದ ನಂತರ ನಾವೇನೋ ಪವಿತ್ರ ಆಗ್ಬಿಡ್ತೀವಿ, ನಮ್ ದಾಹ ತೀರ್ತದೆ ಅಂತ ಅಲ್ಲ. ಇದು ನಮ್ಮ ಮಾನವ ಹಕ್ಕುಗಳ ಒಂದು ಪ್ರತಿಪಾದನೆ, ಮಾನವ ಹಕ್ಕು, ನಾವು ಮನುಷ್ಯರು ಅಂತ ಪ್ರೂವ್ ಮಾಡುವಂತ ಒಂದು ದೊಡ್ಡ ಹೋರಾಟವಾಗಿತ್ತದು. ಮತ್ತೆ ನನಗೆ ಆ ಹೋರಾಟದಲ್ಲಿ ನಾವು ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಭಾಷಣವನ್ನು ನೋಡಿದ ಸಂದರ್ಭದಲ್ಲಿ ನನ್ನ ಜೀವನದ ಮೇಲೆ ನನ್ನ ಮೇಲೆ ಬಹಳ ಹೆಚ್ಚು ಪರಿಣಾಮವಾಗಿ ಪರಿಣಾಮಕಾರಿಯಾಗಿ ನನ್ನ ಮೇಲೆ ಇನ್ಫ್ಲುಯೆನ್ಸ್ ಮಾಡಿರುವಂತ ಅವರು ಒಂದು ಮಾತಿದೆ. ಆ ಭಾಷಣದಲ್ಲಿ ಮಾತಾಡ್ತಾ ನಾನು ಓದ್ ಕಡೆ ಹೇಳ್ತಾ ಇರ್ತೀನಿ ಇದನ್ನ, ಅದನ್ನ ಆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನನ್ನ ಹೇಳ್ತಾರೆ ಆ ಭಾಷಣದಲ್ಲಿ ಅಂದ್ರೆ, ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಇಂಟ್ರೋಸ್ಪೆಕ್ಟ್ ಮಾಡ್ಬೇಕು, ಇದ್ರ ಬಗ್ಗೆ ನಾವು ಆಲೋಚಿಸ್ಬೇಕು, ಆವಾಗ ಮಾತ್ರ ಏನಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂದ್ರೆ, ಅವ್ರು ಏನ್ ಹೇಳ್ತಾರೋ ಹಾಗೆ ಇಂಗ್ಲಿಷಲ್ಲಿ ಅದನ್ನ ಹೇಳ್ತೀನಿ. No lasting progress can be achieved unless we put ourselves through a threefold process of purification. ನಾವೇನಾದ್ರೂ ಶಾಶ್ವತವಾದಂಥ ಬದಲಾವಣೆಯನ್ನ ಬಯಸ್ಬೇಕು, ಬಯ ತರ್ಬೇಕಂತ ಹೇಳಿದ್ರೆ ನಾವು ನಮ್ಮನ್ನ ನಾವು ಮೂರು ಹಂತದ ಶುದ್ಧೀಕರಣದ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೋಬೇಕು ಅಂತ ಹೇಳ್ತಾರೆ. ಏನು ಆ ಶುದ್ಧೀಕರಣ? What is the threefold process ಅಂತ, ಪ್ಯೂರಿಫಿಕೇಶನ್ ಪ್ರಾಸೆಸ್ ಅಂದ್ರೆ ಹೇಳ್ತಾರೆ. We must improve the tone of our demeanour. ನೋಡಿ, ಇದು ಎಷ್ಟು ಮಹತ್ವದಂಥದ್ದು. ಇವತ್ತು ಇದನ್ನ ಬಿಸ್ನೆಸ್ ಸ್ಕೂಲ್ಗಳಲ್ಲಿ ಮಾತಾಡ್ತಾರೆ. ಅಂದ್ರೆ ಬಾಬಾ ಸಾಹೇಬರು ಆ ಕಾಲಘಟ್ಟದಲ್ಲಿ ಇದನ್ನ ಮಾತಾಡ್ಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮ ಬಿಹೇವಿಯರ್ ಇದೆಯಲ್ಲ, ಡೆಮಿನರ್ ಅಂದ್ರೆ ಬಿಹೇವಿಯರ್, ನಮ್ಮ ನಡವಳಿಕೆ ಇದೆಯಲ್ಲ, ನಾವು ಎಲ್ಲಿಯವರೆಗೂ ನಾವು ನಮ್ಮ ನಡವಳಿಕೆಯನ್ನ ಬದಲಾಯಿಸ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ನಾವು ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಸಾಮಾಜಿಕ ಜೀವನದಲ್ಲಾಗ್ಲೂ ನಾವು ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು, ಇದು ಅಲ್ಲಿ ಸೇರಿದಂತ ಹತ್ತು ಸಾವಿರ ಜನರನ್ನ ಉದ್ದೇಶಿಸಿ ಹೇಳಿದಂತ ಮಾತು, ನಾವೇನಾದ್ರೂ ಶಾಶ್ವತ ಬದಲಾವಣೆಯನ್ನ ಕಾಣಬೇಕಾದ್ರೆ ಮೊದಲು ನಮ್ಮ ನಡವಳಿಕೆಯನ್ನ ನಾವು ಬದಲಾಯಿಸ್ಕೋಬೇಕು. ಎರಡನೇದು ಹೇಳ್ತಾರೆ, ಟು ರೀಟರ್ನ್ ಅವರ್ ಪ್ರೊನೌನ್ಸಿಯೇಷನ್, ನಮ್ಮ ಭಾಷೆಯನ್ನ ಬದಲಾಯಿಸ್ಕೋಬೇಕು. ನಾವು ಮಾತಾಡುವಂತ ಭಾಷೆ ಹೇಗಿರ್ಬೇಕಂದ್ರೆ ಅದು ನಮಗೆ ಸ್ಫೂರ್ತಿಯನ್ನ ಕೊಡ್ತಕ್ಕಂಥ ಭಾಷೆ ಆಗಿರ್ಬೇಕು, ನಮಗೆ ಶಕ್ತಿಯನ್ನ ಕೊಡ್ತಕ್ಕಂಥ ಭಾಷೆ ಆಗಿರ್ಬೇಕು, ನಮ್ಮ ವಿರೋಧಿಗಳಿಗೆ ಭಯವನ್ನ ಹುಟ್ಟಿಸುವಂತ ಭಾಷೆ ಆಗಿರ್ಬೇಕು. ಆದ್ರೆ ಭಾಷೆ ಒಬ್ಬ ವ್ಯಕ್ತಿಯ ಮೇಲೆ ಅಥವಾ ಅವನ ಕೆಲಸದ ಮೇಲೆ ಎಷ್ಟು ಪರಿಣಾಮಕಾರಿಯಾಗಿರ್ತದೆ. ಹಾಗಾಗಿ ನಮ್ಮ ಭಾಷೆ ಕೂಡ ಬದಲಾಗುವಂತ ಪ-, ಬದಲಾಗುವಂತ ಅನಿವಾರ್ಯತೆ ಇದೆ ಅಂತ ಅನ್ನೋದು ಮಾತನ್ನ ಹೇಳ್ತಾರೆ. ಮತ್ತೆ ಮೂರನೇದು, we have to revit-, revitalise our thoughts. ನಮ್ಮ ಆಲೋಚನಾ ಕ್ರಮಗಳನ್ನ ನಾವು ಬದಲಾಯಿಸ್ಕೋಬೇಕು, ಕಾಲಕ್ಕೆ ತಕ್ಕಂತೆ ನಮ್ಮ ಆಲೋಚನೆಗಳು ಬದಲಾಗಬೇಕು. ಸೊ ಈ, ಈ ಮೂರು ರೀತಿಯಲ್ಲಿ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ದಾರೆ. ಎ ಚೌಡರ್ಕೆರೆ ಹೋರಾಟದ ಮಹದ್ ಹೋರಾಟದ ಭಾಗವಾಗಿ. ಅಂದ್ರೆ ಆವತ್ತು ಹೇಳಿದಂತ ಮಾತುಗಳು ನನ್ಗನ್ಸುತ್ತೆ ಇವತ್ತು ಕೂಡ ಪ್ರಸ್ತುತ ಇದೆ. ಹಾಗಾಗಿ ನಾವು ಬದಲಾವಣೆ ಆಗ್ಬೇಕಾದ್ರೆ, ನಮ್ಮ ಸಮಾಜ ಬದಲಾವಣೆ ಆಗ್ಬೇಕಾದ್ರೆ, ಈ ದೇಶ ಬದಲಾಗ್ಬೇಕಾದ್ರೆ ಅವ್ರು ಹೇಳಿದಂತ ಮಾತುಗಳನ್ನ ನಾವು ನೆನೆಸ್ಕೊಳ್ಳೋಣ, ಅದ್ರ ಪ್ರಕಾರ ನಡೆಯೋಣ ಅಂತ ಹೇಳ್ತಾ, ಏನೋ ಇವತ್ತು ಈ ಪುಸ್ತಕವನ್ನು ಹೊರತಂದಿದ್ದಾರೆ ಸ್ಯಾಮ್ ಪ್ರಕಾಶನ ಸಹೋದರ ನಮ್ಮ ಆನಂದ್, ಸೊ ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ಆತ ಒಳ್ಳೆ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಅನೇಕ ಪುಸ್ತಕಗಳು ಸಮಾಜದಲ್ಲಿ ಬದಲಾವಣೆಯನ್ನ, ಪರಿವರ್ತನೆ ತರ್ತಕ್ಕಂಥದ್ದು, ಮತ್ತೆ ಸಮಾಜದ ಪರಿವರ್ತನೆಗಾಗಿ ದುಡಿದಂಥವ್ರು, ಹೋರಾಟ ಮಾಡಿದಂಥವ್ರು, ಅವರ ಬಗ್ಗೆ ಒಂದಿಷ್ಟು ಪುಸ್ತಕಗಳನ್ನ ಜನರಿಗೆ ತಲುಪಿಸುವಂತ, ಯಾಕಂದ್ರೆ ಈ ಶೋಷಿತ ಸಮುದಾಯಗಳಲ್ಲಿ ಎಲ್ಲಿಯವರೆಗೂ ಓದುವಂತ ಅಭ್ಯಾಸ ಬೆಳೆಯೋದಿಲ್ಲ, ಎಲ್ಲಿಯವರೆಗೂ ಹೊಸ ಹೊಸದನ್ನು ತಿಳ್ಕೊಳ್ಳುವಂತ ಅಭ್ಯಾಸ ಅಭ್ಯಾಸ ಬೆಳೆಯೋದಿಲ್ಲ, ಅಲ್ಲಿವರೆಗೂ ಕೂಡ ಬದಲಾವಣೆ ಕಷ್ಟ ಆಗ್ತದೆ. ಮತ್ತೆ ನಮ್ಮಲ್ಲಿ ಓದುವಂತ ಅಭ್ಯಾಸ ಶುರುವಾಗಿದ್ದಕ್ಕೆ ಬಹುಶಃ ಒಂದು ತಲೆಮಾರಿಂದ ಅಷ್ಟೇ, ಎರಡು ತಲೆಮಾರು ಕೂಡ ಅಂತ ಹೇಳೋದಿಲ್ಲ, ಓದಿದಾರೆ ಅಷ್ಟೇ. ಬಟ್ ಆದ್ರೆ ಪುಸ್ತಕಗಳನ್ನ ಓದುವಂತ ಬರೆಯುವಂತ ಹವ್ಯಾಸಗಳು ಶುರುವಾಗಿದ್ದು ಬಹುಶಃ ಕಳೆದ ಒಂದು ಎರಡು ಮೂರು ದಶಕಗಳಿಂದ ಪ್ರಾರಂಭ ಆಗಿದೆ. ಅದು ಹೊಸ ಜನರೇಷನ್ಗೆ ಮತ್ತಷ್ಟು ಹೆಚ್ಚಾಗಬೇಕು, ಆ ಮತ್ತಷ್ಟು ಪುಸ್ತಕಗಳು. ಯಾಕಂದ್ರೆ ಇವತ್ತು ಇಡೀ ಅಮೆರಿಕದ ನಾವು ಇಡೀ ಬ್ಲ್ಯಾಕ್ ಮೂಮೆಂಟ್ ಅನ್ನ ತಗೊಂಡಾಗ ಆ ಇಡೀ ಬ್ಲ್ಯಾಕ್ ಮೂಮೆಂಟ್ ಬದಲಾಗ್ಲಿಕ್ಕೆ ಕಾರಣವಾಗಿದ್ದೇ ಬ್ಲ್ಯಾಕ್ ಲಿಟರೇಚರ್. ಹಾಗಾಗಿ ಇಲ್ಲೂ ಕೂಡ ನಮ್ಮ ಬದಲಾವಣೆ, ಉದಾಹರಣೆಗೆ ನಮ್ಮ ಆಲೋಚನಾ ಕ್ರಮ ಬದಲಾಗಿದ್ದು, ಬಾಬಾ ಸಾಹೇಬರು ನಮಗೆ ನಿಜವಾಗ್ಲೂ ಅರ್ಥ ಆಗಿದ್ದು ಅವರ ಬರಹಗಳು ಹೊರಗೆ ಬಂದ ಮೇಲೆ. ತೊಂಬತ್ತರ ನಂತರ, ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಯಾವಾಗ ಮಹಾರಾಷ್ಟ್ರ ಸರ್ಕಾರ ಅವರ ಬರಹಗಳನ್ನ, ಭಾಷಣಗಳನ್ನ ರಿಲೀಸ್ ಮಾಡ್ತು, ಬಿಡುಗಡೆ ಮಾಡ್ತು, ಯಾವಾಗ ನಮಗೆ ಅವರ ಒರಿಜಿನಲ್ ಇಂಗ್ಲಿಷ್ ಬುಕ್ಸ್ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಯ್ತು, ಆಗ ಅವರು ನಿಜವಾಗ್ಲೂ ಬಾಬಾ ಸಾಹೇಬ್ರಂದ್ರೆ ಏನು, ಅವ್ರ ಹೋರಾಟ ಅಂದ್ರೆ ಏನು ಅಂತ ನಮ್ಗೆ ಅರ್ಥೈಸ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲ ಅಂದ್ರೆ ಅದಕ್ಕಿಂತ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವ್ರನ್ನ ಸರಿಯಾಗಿ ನಮಗೆ ಅರ್ಥೈಸುವ ಬದಲಾಗಿ ಅವ್ರನ್ನ ಹೆಚ್ಚು ಅಪಾರ್ಥಕ್ಕೆ, ಅವರನ್ನ ತಪ್ಪು ತಪ್ಪಾಗಿ ನಮಗೆ ಇಲ್ಲಿದ್ದಂಥ ಬೇರೆ ಬೇರೆ ಸಿದ್ಧಾಂತವಾದಿಗಳು ನಮಗೆ ಹೇಳಿದ್ದನ್ನ ನಾವು ನೋಡ್ಬೋದು. ಆದ್ರೆ ಬಾಬಾ ಸಾಹೇಬ್ ನಿಜವಾಗ್ಲೂ ನಮ್ಗೆ ಅರ್ಥ ಆಗಿದ್ದು ಅವರ ಬರಹಗಳು ಹೊರಗೆ ಬಂದ ಮೇಲೆ, ಮತ್ತೆ ಅವರ ಬರಹಗಳ ಆಧಾರದ ಮೇಲೆ ಬಂದಂತ ಸಣ್ಣ ಪುಟ್ಟ ಪುಸ್ತಕಗಳು, ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಗೋಪಿನಾಥ್ ಅನ್ನುವಂಥ ಅವ್ರ ಪುಸ್ತಕಗಳಿರ್ಬೋದು, ಅನೇಕ ಜನ ಬೇರೆ ಬೇರೆ ಬರಹಗಾರರು ಬಂದಂಥ ಪುಸ್ತಕಗಳ ಮುಖಾಂತರ ಒಂದಿಷ್ಟು ಸಾಹಿತ್ಯ, ಬಾಬಾ ಸಾಹೇಬರ ಸಾಹಿತ್ಯ, ದಲಿತರ ಸಾಹಿತ್ಯ ನಮಗೆ ತಲುಪಲಿಕ್ಕೆ ಸಾಧ್ಯ ಆಯಿತು. ಸೊ ಆ ಕೆಲಸವನ್ನು ಇವತ್ತು ಸಹೋದರ ಆನಂದ್ ಮುಂದುವರಿಸ್ತಾ ಇದ್ದಾರೆ. ಈ ಕೆಲಸ ಮುಂದುವರಿಲಿ, ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಸದಾ ಜೊತೆಗೆ ಇರ್ತೀವಿ. ಸಮಾಜದಲ್ಲಿ ಈ ತರದ ಕೆಲಸ ಇನ್ನೂ ಹೆಚ್ಚಾಗಬೇಕಾಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದ್ಸ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.